ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನೋಡಿ, ನಮ್ಮ ಬಡತನಕ್ಕೆ ಅಥವಾ ನಮ್ಮ ಕಷ್ಟಕ್ಕೆ ನಾವು ಮಾಡೋವಂಥ ಚಿಕ್ಕ ಪುಟ್ಟ ತಪ್ಪುಗಳೇ ನಮಗೆ ಕಷ್ಟಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಸ್ನೇಹಿತರೆ, ಪ್ರತಿದಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಪ್ರತಿಯೊಂದು ಕೆಲಸನೂ ಮಾಡೋದಕ್ಕಿಂತ ಮುಂಚೆ ನಮ್ಮನ್ನು ನಾವು ಶುದ್ಧೀಕರಿಸ್ಕೊತೀವಿ. ಅಂದರೆ ನಮ್ಮ ದೇಹ ಮತ್ತು ಮನಸ್ಸನ್ನು ನಾವು ಶುದ್ಧೀಕರಣ ಮಾಡ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಪ್ರತಿದಿನ ನೋಡೋ ಅಂಥ ಒಂದು ಕನ್ನಡಿ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ, ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಂಡ್ರೆ ಮಾತ್ರ ಅದರಿಂದ ನಮಗೆ ಒಳ್ಳೆಯದು, ಅಥವಾ ಅದು ಯಾವ ದಿಕ್ಕಲ್ಲಿದ್ದರೆ ಮಾತ್ರ ಅದು ನಮಗೆ ಲಕ್ಕನ್ನು ತಂದುಕೊಡುತ್ತೆ ಅನ್ನೋದನ್ನ ಮೊದಲು ನಾವು ತಿಳ್ಕೊಬೇಕು. ಯಾಕಂದರೆ ಒಂದು ಕನ್ನಡಿ ಆಫ್ಟರ್ ಆಲ್ ಒಂದು ಕನ್ನಡಿ ಅಂತ ಅಂದ್ಕೊತೀವಿ. ಆ ಕನ್ನಡಿಲಿ ಸಾಕ್ಷಾತ್ ಲಕ್ಷ್ಮಿ ಇರೋದ್ರಿಂದ ನಾವು ಆ ಕನ್ನಡಿಗೆ ನಾವು ಮೊದಲಿಗೆ ನಾವು ಮರ್ಯಾದೆನ ಕೊಟ್ಟು ಅದನ್ನು ಗೌರವಪೂರ್ವಕವಾಗಿ ಅದು ಯಾವ ಸ್ಥಳದಲ್ಲಿರಬೇಕು ಆ ಸ್ಥಳದಲ್ಲಿದ್ದಾಗ ಮಾತ್ರ ನಮಗೆ ಮಹಾಲಕ್ಷ್ಮಿ ಅನುಗ್ರಹ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇಲ್ಲ ಅಂದರೆ ಅದು ನಮಗೆ ಕಂಟಕವಾಗ್ಬೋದು, ನಮ್ಮ ದುಡ್ಡಿನ ಹಣಕಾಸಿನ ವ್ಯವಹಾರಕ್ಕೆ ಅದು ಅಡೆತಡೆನ ತಂದುಕೊಡ್ಬೋದು, ರೋಗ ರುಜಿನನ್ನು ತಂದುಕೊಡ್ಬೋದು, ನಕಾರಾತ್ಮಕ ಶಕ್ತಿನ ತಂದುಕೊಡ್ಬೋದು. ಅದ್ರ ಬಗ್ಗೆ ನಾನು ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಅದಕ್ಕೆ ನಾವು ಮಾಡಬೇಕಾಗಿರೋದು ಏನು ಅಂದರೆ, ಅಪ್ಪಿ ತಪ್ಪಿಯು ಮನೆಯ ಈ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಟ್ಟು ಮುಖ ನೋಡಿಕೊಂಡರೆ ಅರ್ಧ ಆಯಸ್ಸಿಗೆ ಬರುತ್ತದೆ ಕುತ್ತು, ಮಿತಿಮೀರಿ ಸಾಲವಾಗುತ್ತದೆ. ನೋಡಿ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಇರುವ ಪ್ರತಿಯೊಂದು ವಸ್ತುವು ಮನೆಯಲ್ಲಿ ವಾಸಿಸುವ ಸದಸ್ಯರ ಮೇಲೆ ಪರಿಣಾಮ ಬೀರುವ ಶಕ್ತಿಯನ್ನು ಹೊಂದಿರುತ್ತದೆ. ಇದೇ ಕಾರಣಕ್ಕೆ ಎಲ್ಲವನ್ನು ಅಚ್ಚುಕಟ್ಟಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನಡೆಯಬೇಕು ಮತ್ತು ಇಡಬೇಕು ಎಂದು ಹೇಳುವುದು. ಒಂದು ವೇಳೆ ವಾಸ್ತು ಅನುಸರಿಸದಿದ್ದಲ್ಲಿ ಅದು ನಕಾರಾತ್ಮಕ ಶಕ್ತಿ ಸೃಷ್ಟಿಯಾಗಲು ಕಾರಣವಾಗಬಹುದು. ಇನ್ನು ಮನೆಯಲ್ಲಿ ಕನ್ನಡಿಗಳನ್ನು ಅಳವಡಿಸಿದಾಗ ವಾಸ್ತುಗೆ ಸಂಬಂಧಿಸಿದ ಕೆಲವು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಕನ್ನಡಿಯನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸಿದರೆ ಅದೃಷ್ಟದ ಬಾಗಿಲು ತೆರೆಯುತ್ತದೆ, ಇಲ್ಲದಿದ್ದರೆ ಬಡತನ ಬರುತ್ತದೆ. ಕನ್ನಡಿಯನ್ನು ಎಂದಿಗೂ ಪಶ್ಚಿಮ ಅಥವಾ ದಕ್ಷಿಣದ ಗೋಡೆಯ ಮೇಲೆ ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಈ ದಿಕ್ಕಿನಲ್ಲಿ ಕನ್ನಡಿ ಇಡುವುದರಿಂದ ಮನೆಯ ಸದಸ್ಯರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಮನೆಯಲ್ಲಿ ಯಾವಾಗಲೂ ಅಪಶ್ರುತಿ ಇರುತ್ತದೆ. ಅದಕ್ಕೋಸ್ಕರ ನೀವು ಯಾವಾಗಲೂ ಅಷ್ಟೇ ಕನ್ನಡಿ ಬಂದು ಪಶ್ಚಿಮ ಅಂದರೆ ಸೂರ್ಯ ಮುಳುಗುವಂಥ ದಿಕ್ಕಲ್ಲಿ, ಮತ್ತು ದಕ್ಷಿಣ ದಿಕ್ಕು ಯಮ ವಾಸಿಸುವಂಥ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನೀವು ಕನ್ನಡಿನ ಮನೆಯಲ್ಲಿ ಇಟ್ಟಿದ್ದೇ ಆದರೆ ನೋಡಿ, ಈ ರೀತಿ ನಕಾರಾತ್ಮಕ ಶಕ್ತಿಗಳು ಮನೆಗೆ ಸೇರಿಕೊಳ್ಳುತ್ತೆ. ಮಹಾಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಆಗಲ್ಲ. ಯಾಕಂದರೆ ದಕ್ಷಿಣ ದಿಕ್ಕದಲ್ಲಿ ಯಮ ಇರ್ತಾನೆ, ಯಾವಾಗಲೂ ಅಷ್ಟೇ ರೋಗ ರುಜಿನಗಳು ನಕಾರಾತ್ಮಕ ಶಕ್ತಿನ ತುಂಬಿಕೊಡ್ತಾನೆ. ಸೂರ್ಯ ಮುಳುಗೋ ಅಂಥ ದಿಕ್ಕಲ್ಲಿ ಪಶ್ಚಿಮ ದಿಕ್ಕಲ್ಲಿ ಇಟ್ಟಾಗ ಸೂರ್ಯ ಮುಳುಗ್ತಾನೆ. ಯಾವಾಗಲೂ ಅಷ್ಟೇ ಅಭಿವೃದ್ಧಿ ಆಗುವಂಥದ್ದು, ಯಾವಾಗಲೂ ಬೆಳವಣಿಗೆ ಆಗಬೇಕು ಅಂದರೆ ಸೂರ್ಯ ಅಭಿವೃದ್ಧಿ ಅಂದರೆ ಸೂರ್ಯ ಹುಟ್ಟೋ ಅಂಥ ದಿಕ್ಕಲ್ಲಿ ನಮಗೆ ಅಭಿವೃದ್ಧಿಯ ಸಂಕೇತ. ಪಶ್ಚಿಮ ದಿಕ್ಕು ಸೂರ್ಯ ಮುಳುಗ್ತಾ ಇರ್ತಾನೆ, ಹಂಗೆ ನಮ್ಮ ಜೀವನ ಕೂಡ ಯಾವಾಗಲೂ ಮುಳುಗ್ತಾ ಇರುತ್ತೆ. ಯಾವುದೇ ಒಂದು ಕೆಲಸದಲ್ಲಿ ನಾವು ಹಾಕಿದ್ರೂ ಆ ಕೆಲಸದಲ್ಲಿ ನಮಗೆ ಸಕ್ಸಸ್ ಅನ್ನೋದು ಬರೋದಿಲ್ಲ. ಯಾವುದೇ ರೀತಿ ನಿಮಗೆ ಶುಭ ಕಾರ್ಯಗಳು ಯಾವುದೂ ನೆರವೇರೋದಕ್ಕೆ ಅದು ಬಿಡೋದಿಲ್ಲ. ಅದಕ್ಕೋಸ್ಕರ ನೀವು ಆ ರೀತಿ ಮಾಡಿ. ಆಮೇಲೆ ಮುರಿದ ಚೂಪಾದ ಮನುಚಾದ ಅಥವಾ ಕೊಳಕು ಕನ್ನಡಿಯನ್ನು ಎಂದಿಗೂ ಮನೆಯಲ್ಲಿ ಇಡಬಾರದು. ಮನೆಯಲ್ಲಿರುವ ಗಾಜು ಸ್ವಲ್ಪ ಒಡೆದಿದ್ದರೂ ಸಹ ತಕ್ಷಣ ಬಿಸಾಡಿ. ಇಂತಹ ಕನ್ನಡಿಯನ್ನು ಮನೆಯಲ್ಲಿಟ್ಟರೆ ಮನೆಯಲ್ಲಿ ಬಡತನ ಬರುತ್ತದೆ, ಜೊತೆಗೆ ಕುಟುಂಬ ಸದಸ್ಯರ ಪ್ರಗತಿ ನಿಲ್ಲುತ್ತದೆ. ಅಂದರೆ ನೀವು ಕನ್ನಡಿನ ಉಪಯೋಗಿಸೋರು ಒಂದು ಚೂರು, ಇವಾಗ ಒಂದು ದೊಡ್ಡ ಬ್ಯೂಟಿಫುಲ್ ಆಗಿರೋ ಕನ್ನಡಿ ಇರುತ್ತೆ, ಅಪ್ಪಿ ತಪ್ಪಿ ಒಂದೇ ಒಂದು ಚೂರು ಸ್ಕ್ರ್ಯಾಚ್ ಆಗಿರುತ್ತೆ, ಅದನ್ನು ನೀವು ಬಿಸಾಡ್ದಲೇ ಅದ್ರ ಮೇಲೆ ಒಂದು ಟೇಪ್ ಅಂಟಿಸೋ ಅಥವಾ ಒಂದು ದಾರನ ಅಂಟಿಸಿ ಪ್ರತಿದಿನ ಯೂಸ್ ಮಾಡ್ತಾ ಇರ್ತೀರಾ. ಖಂಡಿತವಾಗ್ಲೂ ಆ ಥರದನ್ನು ಮಾಡೋಕ್ಕೋಗ್ಬೇಡಿ. ಯಾಕಂದರೆ ಛಿದ್ರವಾಗಿರೋ ಕನ್ನಡಿನಲ್ಲಿ ನಾವು ನಮ್ಮನ್ನು ನಾವು ನೋಡಿಕೊಂಡಾಗ ಅಲ್ಲಿ ಶನಿ ತತ್ವ ಇರುತ್ತೆ. ಅಂಥ ಶನಿ ತತ್ವದಲ್ಲಿ ರಾಹು ಕೇತುಗಳು ಅಡಕವಾಗಿರ್ತಾರೆ. ಅಂಥದ್ದನ್ನು ನಾವು ಪ್ರತಿದಿನ ನೋಡಿ ನಮ್ಮ ಕೆಲಸಗಳನ್ನ ಮಾಡೋವಂಥ ಸಂದರ್ಭಗಳಲ್ಲಿ ಆಕ್ಸಿಡೆಂಟ್ ಆಗ್ಬೋದು, ಕೊಲೆಗಳಾಗ್ಬೋದು, ಅಥವಾ ಕಿರ್ಚಾಡ್ಬೋದು, ಅಥವಾ ಮಾನಸಿಕವಾಗಿ ಕಾಯಿಲೆ ಬರ್ಬೋದು, ಅಥವಾ ಈ ಎಲ್ಲ ಸ್ನೇಹಿತರ ಜೊತೆ ಹೊಂದಾಣಿಕೆ ಇಲ್ದಲೆ ಜಗಳ ಆಗ್ತಾ ಇರ್ಬೋದು, ಅಥವಾ ಮನೆಗಳಲ್ಲಿರೋಂಥ ಸದಸ್ಯರೇ ನಿಮಗೆ ನೀವೇ ಕಿತ್ತಾಡ್ಕೊತಾ ಇರ್ಬೋದು. ಈ ರೀತಿ ಸಮಸ್ಯೆಗಳೆಲ್ಲ ಉದ್ಭವ ಆಗೋದಕ್ಕೆ ಬಿರುಕು ಬಿಟ್ಟಿರೋ ಕನ್ನಡಿಗಳೇ ಕಾರಣ ಆಗುತ್ತೆ, ಅಥವಾ ಕೊಳಕು ತುಂಬಿರೋಂಥ ಕನ್ನಡಿ. ಯಾಕಂದರೆ ಕೆಲವೊಂದು ಟೈಮ್ಗಳಲ್ಲಿ ಕನ್ನಡಿಗಳ ಮೇಲೆ ನೀವು ಸ್ಟಿಕ್ಕರ್ಗಳು ಅದು ಇದು ಏನೇನೋ ಹಾಕಿ ನೋಡೋಕ್ಕೆ ಅಸಹ್ಯವಾಗಿರುತ್ತೆ. ಅಂಥ ಕನ್ನಡಿಗಳನ್ನ ನೀವು ಉಪಯೋಗಿಸ್ಕೊತಾ ಇದ್ದರೆ ಮನೇಲಿ ದಾರಿದ್ರ್ಯತೆ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ನೀವು ಅಂಥ ಕನ್ನಡಿಗಳಿದ್ದರೆ ದಯವಿಟ್ಟು ಒಂದು ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಶುದ್ಧವಾಗಿರೋವಂಥದ್ದು ಒಂದು ಕನ್ನಡಿನ ತಂದು ಇಟ್ಕೊಳ್ಳಿ. ಯಾಕಂದರೆ ನೀವು ಕನ್ನಡಿಗಳನ್ನ ಜಾಸ್ತಿ ಜಾಸ್ತಿ ಮನೇಲಿ ಶೇಖರಣೆ ಮಾಡಿದಷ್ಟು ಅದು ಅಷ್ಟೇ ನಮಗೆ ಒಂದಷ್ಟು ಜಗಳಕ್ಕೆ ಅಥವಾ ಒಂದಷ್ಟು ಬಡತನಕ್ಕೆ ಕಾರಣ ಆಗುತ್ತೆ. ಎಷ್ಟು ಅಗತ್ಯ ಇದೆಯೋ ಅಷ್ಟು ಕನ್ನಡಿನ ಮಾತ್ರ ನೀವು ಉಪಯೋಗಿಸ್ಕೊಳ್ಳಿ. ಯಾವಾಗಲೂ ಅಷ್ಟೇ ಕನ್ನಡಿನ ನೀವು ತಗೊಳ್ಳುವಾಗ ರೌಂಡ್ ಶೋಪ್ ರೌಂಡು ವೃತ್ತಾಕಾರದಲ್ಲಿರೋಂಥ ಕನ್ನಡಿಗಳು ಮತ್ತು ಅರ್ಧ ಸಮ ಇದ್ದು ಮೇಲ್ಭಾಗ ವೃತ್ತ ಅಂದರೆ ಅಡ್ಡ ಆಗಿರೋಂಥದ್ದು ಕನ್ನಡಿಗಳನ್ನ ಮನೆಯಲ್ಲಿ ತೊಗೊಂಬೇಡಿ. ಯಾವಾಗಲೂ ಅಷ್ಟೇ ನಾವು ನಮ್ಮ ಮನೆಗೆ ಅಭಿವೃದ್ಧಿ ಆಗಬೇಕು ಅಂದರೆ ಎಂಥ ಕನ್ನಡಿನ ನಾವು ತೊಗೊಬೇಕು ಅಂದರೆ ಯಾವಾಗಲೂ ನಾಲ್ಕು ಮೂಲೆಗಳಿರೋಂಥ ಕನ್ನಡಿಗಳು ಅಂದರೆ ಬಾಕ್ಸ್ ಟೈಪಲ್ಲಿರುವಂಥ ಕನ್ನಡಿನ ನಾವು ತಗೊಂಡಾಗ ಮನೆಗೆ ಅಭಿವೃದ್ಧಿ ಆಗುತ್ತೆ. ಯಾವಾಗಲೂ ನಾಲ್ಕು ದಿಕ್ಕುಗಳ ಸಮೇತ ನಮಗೆ ಅದೃಷ್ಟ ಅನ್ನೋದು ಕೂಡಬೇಕು. ಯಾವಾಗಲೂ ದಕ್ಷಿಣ ದಿಕ್ಕಾಗಿರ್ಬೋದು, ಪೂರ್ವ ದಿಕ್ಕಾಗಿರ್ಬೋದು, ಪಶ್ಚಿಮ ಆಗಿರ್ಬೋದು ಅಥವಾ ಪೂ ಉತ್ತರ ಆಗಿರ್ಬೋದು, ಎಲ್ಲ ದಿಕ್ಕುಗಳು ಸಮಾನವಾಗಿ ಆಯತಾಕಾರದಲ್ಲಿದ್ದಾಗ ನಮ್ಮ ಜೀವನನ ಆಯತ ಯಾವ ರೀತಿ ಇರುತ್ತೋ ಅದೇ ರೀತಿ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎಲ್ಲನೂ ಸಮವಾಗಿ ನಮಗೆ ಬ್ಯಾಲೆನ್ಸ್ ಆಗಬೇಕು ಅಂದಾಗ ನಾವು ಸಮಾನಾಂತರ ಇರೋವಂಥ ಕನ್ನಡಿನ ನಾವು ಮನೇಲಿ ಯೂಸ್ ಮಾಡಬೇಕಾಗುತ್ತೆ. ಈ ರೀತಿ ನೀವು ಕನ್ನಡಿನ ಆಯ್ಕೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇಡಿ. ಆಮೇಲೆ ಮನೆಯ ಸ್ಟೋರ್ ರೂಮಲ್ಲಿ ಕನ್ನಡಿ ಅಳವಡಿಸಬಾರದು. ಈ ಸ್ಥಳದಲ್ಲಿ ಕನ್ನಡಿಯನ್ನು ಇರಿಸುವುದರಿಂದ ಕುಟುಂಬದ ಸದಸ್ಯರು ಯಾವಾಗಲೂ ಮಾನಸಿಕ ಒತ್ತಡದಲ್ಲಿರುತ್ತಾರೆ. ಅಷ್ಟೇ ಅಲ್ಲದೆ ಯಾವುದೇ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ನೋಡಿ, ನಿಮ್ಮ ಮನೆಯಲ್ಲಿ ಏನಾದರೂ ಸ್ಟೋರ್ ರೂಮ್ ಅಂತ ಇದ್ದರೆ ಆ ಸ್ಟೋರ್ ರೂಮಲ್ಲಿ ಏನಾದರೂ ನೀವು ಕನ್ನಡಿನ ಅಳವಡಿಸಿದ್ದೆ ಆದರೆ ನಿಮ್ಮ ಮನೆಯಲ್ಲಿರುವಂಥ ಕುಟುಂಬದ ಸದಸ್ಯರು ಯಾವಾಗಲೂ ಮಾನಸಿಕವಾಗಿ ಬಿ ಚಿಂತೆಯಲ್ಲಿರ್ತಾರೆ. ಅಂದರೆ ಅವ್ರು ಎಷ್ಟೇ ಕೆಲಸಗಳು ಮಾಡಿ ಬಂದರೂ ಅವರಿಗೆ ನೆಮ್ಮದಿ ಇರೋದಿಲ್ಲ. ಅವರಿಗೆ ಅವರು ಮಾನಸಿಕವಾಗಿ ಕುಗ್ಗೋಗ್ತಾ ಇರ್ತಾರೆ. ಒಳಗಡೆ ಇಷ್ಟೆಲ್ಲ ದುಡಿತಾ ಇದ್ದೀನಿ, ಸಾಲ ಆಗ್ತಾ ಇದೆ, ಸೋಲ ಆಗ್ತಿದೆ, ನಾನು ಅಂದ್ಕೊಂಡಿರೋಂಥ ಕೆಲಸಗಳು ಮಾಡೋಕ್ಕಾಗ್ತಿಲ್ಲ, ನಾನು ಅಂದ್ಕೊಂಡಿರೋಂಥ ಗುರಿ ಮುಟ್ಟೋಕ್ಕಾಗ್ತಿಲ್ಲ ಅಂತ ಒಳೊಳಗೇನೆ ಜಿಗುಪ್ಸೆಗೆ ಒಳಗಾಗ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಅಂಥ ಕನ್ನಡಿ ಏನಾದರೂ ನಾವು ಸ್ಟೋರ್ ರೂಮ್ಗಳ ಕಡೆ ಹಾಕಿದರೆ ಅದನ್ನು ತೆಗೆದು ಬಿಡಿ. ಅದನ್ನು ತೆಗೆದು ನೀವು ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನೀವು ಖಂಡಿತವಾಗ್ಲೂ ಕನ್ನಡಿನ ಜೋಡಿಸ್ಕೊಳ್ಳಿ. ಅದರಲ್ಲೂ ನಿಮ್ಮ ಮನೆಯಲ್ಲಿರೋಂಥ ಅತ್ತೆ ಮಾವ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ವಯಸ್ಸಾದಂಥವ್ರಿದ್ದವ್ರಿಗೆ ಅವರಿಗೆ ಆರೋಗ್ಯ ಸಮಸ್ಯೆಗಳು ಪದೇ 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 ಜಾಸ್ತಿ ಆಗ್ತಾ ಇರುತ್ತೆ. ನಿಮಗೆ ಗೊತ್ತಿಲ್ಲದಿದ್ದಂಗೆ ಖರ್ಚು ಜಾಸ್ತಿ ಬರ್ತಾ ಇರುತ್ತೆ. ನೀವು ದುಡ್ದಿದ್ದಂಥ ದುಡ್ಡೆಲ್ಲ ಬರೀ ಹಾಸ್ಪಿಟ್ಲಿಗೆ ಇಡೋ ಅಂಥ ಸ ಹಾಸ್ಪಿಟ್ಲಿಗೆ ಇಡೋ ಅಂಥ ಸಂದರ್ಭಗಳು ಸೃಷ್ಟಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ನೀವು ಸ್ಟೋರ್ ರೂಮಲ್ಲಿ ಹಾಕಿದ್ದಂಥ ಕನ್ನಡಿನ ತೆಗೆದುಬಿಡಿ. ಕನ್ನಡಿ ಇಡಬೇಕಾದ ದಿಕ್ಕು ಯಾವಾಗಲೂ ಅಷ್ಟೇ ವಾಸ್ತುಶಾಸ್ತ್ರದ ಪ್ರಪ ಪ್ರಕಾರ ಮಲಗುವ ಕೋಣೆಯಲ್ಲಿ ಕನ್ನಡಿಗಳನ್ನು ಇಡಬಾರದು. ಹಾಸಿಗೆಯ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣಬಾರದು. ಹೀಗೆ ಮಾಡಿದರೆ ಅದು ಗೊಂದಲಕ್ಕೆ ಕಾರಣವಾಗುತ್ತದೆ. ಒಂದು ವೇಳೆ ಯಾವುದೇ ಆಯ್ಕೆ ಇಲ್ಲದಿದ್ದರೆ ಕೋಣೆಯಲ್ಲಿ ಇರುವ ಕನ್ನಡಿಗೆ ಒಂದು ಪರದೆಯನ್ನು ಹಾಕಿ. ಕೆಲವೊಂದು ಮನೆತನಗಳಲ್ಲಿ ಇವಾಗ ಕೆಲವೊಬ್ಬರು ಮನೆಗಳಲ್ಲಿ ಕನ್ನಡಿ ಇಲ್ದೇ ಇರೋದೇ ಇಲ್ಲ ಅಂತಾರೆ. ಅದರಲ್ಲೂ ಅವ್ರಿಗೆ ಬೆಡ್ರೂಮಲ್ಲಂತೂ ಕನ್ನಡಿ ಇರಲೇಬೇಕು. ಆದರೆ ಹಾಸಿಗೆ, ನಾವು ಮಲಗೋ ಅಂಥ ಹಾಸಿಗೆ ಮೇಲೆ ಕನ್ನಡಿಯ ಪ್ರತಿಬಿಂಬ ಬೀಳ್ತಾ ಇದ್ದರೆ ಅದನ್ನು ನಾವು ಪ್ರತಿದಿನ ನೋಡ್ತಾ ಮಲಗ್ತಾ ಇದ್ದರೆ ಶೀಘ್ರ ಮದುವೆ ಆಗಲ್ಲ, ಅಥವಾ ನಿಮಗೆ ಮನೆಗಳಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳಾಗಲ್ಲ, ಆರೋಗ್ಯ ಸಮಸ್ಯೆ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತೆ. ಅಥವಾ ಕನ್ನಡಿನ ನೋಡಿಕೊಂಡು ಊಟ ಮಾಡೋದಿರ್ಬೋದು, ಕನ್ನಡಿನ ನೋಡಿಕೊಂಡು ಮಲಗೋದಿರ್ಬೋದು, ಕನ್ನಡಿಲಿ ನಮ್ಮನ್ನು ನಾವು ನೋಡಿಕೊಂಡು ಮಲಗೋ ಅಂಥ ಅಭ್ಯಾಸಗಳೆಲ್ಲ ಬಂದಾಗ ನಮ್ಮ ಜೀವನದಲ್ಲಿ ನಾನಾ ರೀತಿಯ ಕಷ್ಟಗಳು ಬರ್ಬೋದು, ಆರೋಗ್ಯ ಸಮಸ್ಯೆಗಳು ಬರ್ಬೋದು. ನಮಗೆ ಇವಾಗ ನಮಗೆ ಗೊತ್ತಾಗೋದಿಲ್ಲ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಜೀವನ ಬೆಳೀತಾ ಬೆಳೀತಾ ಅದ್ರ ಜೊತೆ ನಮಗೆ ಕಷ್ಟದ ಸುರು ಕಷ್ಟ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಯಾವಾಗಲೂ ಅಷ್ಟೇ ನೀವು ನಿಮ್ಮ ಬೆಡ್ರೂಮಲ್ಲಿರೋವಂಥ ಕನ್ನಡಿ ನಿಮ್ಮ ಮನೆಯಲ್ಲಿ ಇದ್ದಿದ್ದೇ ಆದರೆ ಅದಕ್ಕೆ ಒಂದು ಮಲಗೋ ಅಂಥ ಸಂದರ್ಭದಲ್ಲಿ ಒಂದು ವೇಲಾದ್ರೂ ಅಥವಾ ಒಂದು ಸೀರೆ ಅಥವಾ ಒಂದು ಕರ್ಟನ್ನ ನೀವು ಅಲ್ಲಿಗೆ ಕಟ್ಟಿ ಅದನ್ನು ಎಳೆದ್ಬಿಟ್ಟು ಅದಾದ ನಂತರ ಮಲಗುವಂಥ ಅಭ್ಯಾಸನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಕುಜದೋಷಗಳು ಬರ್ಬೋದು, ಶನಿ ಕಾಟಗಳು ಬರ್ಬೋದು, ರಾಹುಕೇತುಗಳ ಕಾಟ ಬಂದು ಗ್ರಹ ದೋಷಗಳಿಂದ ನಿಮಗೆ ವಯಸ್ಸಾದಂಥ ಕಾಲದಲ್ಲಿ ಈಗ ಕ್ರಮೇಣವಾಗಿ ನೋಡ್ಕೊತೀರಾ ಮಾರಣಾಂತಿಕ ಕಾಯಿಲೆಗಳು ಬರೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಮಲಗುವಂಥ ಕೋಣೆಯಲ್ಲಿ ಯಾವಾಗಲೂ ಕನ್ನಡಿ ಇದ್ದರೆ ಆ ಕನ್ನಡಿಗೆ ಒಂದು ಪರದೆನ ಕಟ್ಟಿ ಮಲಗುವಂಥ ಅಭ್ಯಾಸನ ಖಂಡಿತವಾಗ್ಲೂ ರೂಢಿಸ್ಕೊಳ್ಳಿ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಅಡುಗೆ ಮನೆಯಲ್ಲಿ ಕನ್ನಡಿ ಹಾಕಬಾರದು. ಅದರಿಂದ ಹೊರಹೊಮ್ಮುವ ನಕಾರಾತ್ಮಕ ಶಕ್ತಿಯು ಕುಟುಂಬದ ಸದಸ್ಯರ ಆರೋಗ್ಯವನ್ನು ಹಾಳು ಮಾಡುತ್ತದೆ. ನೋಡಿ, ಕೆಲವೊಬ್ಬ ಕೆಲವೊಬ್ಬರು ಇವಾಗ ದೊಡ್ಡ ದೊಡ್ಡ ಮನೆಗಳಲ್ಲಿ, ಶ್ರೀಮಂತರ ಮನೆಗಳಲ್ಲಿರ್ಬೋದು, ಅಲಂಕಾರಕ್ಕೆ ಅಂತ ಡಿಸೈನ್ ಡಿಸೈನ್ ಕನ್ನಡಿಗಳನ್ನ ನೋಡ್ಕೊಳ್ಳೋಣ ಅಂತ ಹೇಳಿ ಇಡ್ತಾ ಇರ್ತೀರ. ಖಂಡಿತವಾಗ್ಲೂ ಆ ಥರದ ಕನ್ನಡಿಗಳು ನೀವೇನಾದರೂ ಅಡಿಗೆ ಮಾಡುವಂಥ ಕೋಣೆಯಲ್ಲಿ ನೀವು ಇಟ್ಟಿದ್ರೆ ಆದರೆ ಕರಣ್ ಖಂಡಿತವಾಗ್ಲೂ ನಿಮಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ಅನ್ನೋದು ಬಂದ್ಬಿಡುತ್ತೆ. ಅದು ನಮಗೆ ಗೊತ್ತಿಲ್ಲ ಯಾವ ರೀತಿ ಕಾಯಿಲೆಗಳು ನಮಗೆ ಬಂದು ಸೇರ್ಕೊಳ್ಳುತ್ತೆ ಅಂತ. ಯಾಕಂದರೆ ನಾವು ಮಾಡೋ ಅಂಥ ಕೆಲಸ ಕಾರ್ಯಗಳು ಆರಂಭದಲ್ಲೇ ನಾವು ತಪ್ಪುಗಳನ್ನ ಮಾಡಿಕೊಂಡು ತದನಂತರ ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಬಯಸೋದ್ರಲ್ಲಿ ಅದರಲ್ಲಿ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಮನೆಯಲ್ಲಿರೋಂತಹ ಅಡುಗೆ ರೂಮಲ್ಲಿರೋಂಥ ಕನ್ನಡಿನ ಖಂಡಿತವಾಗ್ಲೂ ತೆಗೆದುಬಿಡಿ. ಸರಿನಾ ಸ್ನೇಹಿತರೆ? ಸಾರಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ, ವಾಸ್ತುಶಾಸ್ತ್ರದ ಪ್ರಕಾರ ಧನಾತ್ಮಕ ಶಕ್ತಿ ಬರಬೇಕಾದರೆ ಮುಖ್ಯ ಬಾಗಿಲಿಗೆ ಕನ್ನಡಿ ಹಾಕಬೇಡಿ. ಮುಖ್ಯ ಬಾಗಿಲಿಗೆ ಕನ್ನಡಿಯನ್ನು ಹಾಕುವುದರಿಂದ ಲಕ್ಷ್ಮೀ ದೇವಿಯು ಮನೆಯೊಳಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಕೆಲವೊಬ್ಬರು ಎಂಟ್ರೆನ್ಸ್ಗಳಲ್ಲಿ ಕನ್ನಡಿ ಹಾಕ್ಕೊಂಡಿರ್ತೀರ, ಅಂದರೆ ಹಾಲಲ್ಲಿ ದೊಡ್ಡದಾಗಿ ಕನ್ನಡಿಗಳು, ಅಂದರೆ ಬಾಗಿಲು ಎದುರಿಗೇನೆ ನೀವು ಕನ್ನಡಿಗಳನ್ನ ಹಾಕೊಂಡಿರ್ತೀರ. ಆ ಥರದ ಕನ್ನಡಿಗಳನ್ನ ಖಂಡಿತವಾಗ್ಲೂ ಎಂಟ್ರೆನ್ಸಲ್ಲಿ ನೀವು ಹಾಕೊಳ್ಳೋಕೆ ಹೋಗ್ಬೇಡಿ. ಅಥವಾ ಮನೆಯ ಮುಖ್ಯ ದ್ವಾರ ಅನ್ ಮುಖ್ಯ ದ್ವಾರ ಇರುತ್ತಲ್ಲ, ಅಲ್ಲಿಗೂ ಕೂಡ ನೀವು ಹಾಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ನೀವು ಎಂಟ್ರೆನ್ಸಲ್ಲಿ ನೀವು ಮುಖ್ಯ ದ್ವಾರದಲ್ಲಿ ನೀವು ಕನ್ನಡಿ ಹಾಕೊಂಡಿದ್ದೆ ಆದರೆ ಲಕ್ಷ್ಮೀ ದೇವಿಗೆ ಇಷ್ಟ ಆಗೋದಿಲ್ಲ.
ಯಾವಾಗಲೂ ಲಕ್ಷ್ಮಿ ಗುಪ್ತವಾಗಿರೋದಕ್ಕೆ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ನೀವು ಲಕ್ಷ್ಮಿ ಎದುರಿಗೆ ನೀವು ಕರೆಕ್ಟಾಗಿ ನೀವು ಎದುರಿಗೆ ಬರೋಂಗೆ ನೀವು ಕನ್ನಡಿನ ಹಾಕಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಮನೆಯೊಳಗೆ ಲಕ್ಷ್ಮಿ ಖಂಡಿತವಾಗ್ಲೂ ಬರೋದಿಲ್ಲ. ಈ ರೀತಿ ತಪ್ಪನ್ನ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲೂ ನೀವು ನೋಡಿ, ಇನ್ನು ಕೆಲ ಮನೆಗಳಲ್ಲಿ ಬಾತ್ರೂಮ್ಗಳಲ್ಲಿ ಕನ್ನಡಿ ಇಟ್ಟಿರುತ್ತಾರೆ. ಒಂದು ವೇಳೆ ಇಡಲೇಬೇಕಾದರೆ ಪೂರ್ವ ಅಥವಾ ಉತ್ತರದ ಗೋಡೆಗಳ ಮೇಲೆ ಇರಿಸಿ. ಇದರಿಂದ ನೆಗೆಟಿವಿಟಿ ಎನರ್ಜಿ ದೂರವಾಗಿ ಆರೋಗ್ಯ ಸುಧಾರಿಸುತ್ತೆ. ನೀವು ಪ್ರತಿದಿನ ಸ್ನಾನ ಮಾಡುವಂತಹ ಬಾತ್ರೂಮಲ್ಲಿ ನೀವು ಕನ್ನಡಿನ ಅಳವಡಿಸ್ಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ಆ ಕನ್ನಡಿಗಳು ನಿಮಗೆ ಪೂರ್ವ ಅಥವಾ ಉತ್ತರ ದಿಕ್ಕಿನ ಗೋಡೆಗಳಲ್ಲಿ ಇರೋಂತೆ ನೋಡ್ಕೊಳ್ಳಿ. ಯಾಕಂದರೆ ನೀವು ಪೂರ್ಣ ಪ್ರಮಾಣದಲ್ಲಿರೋಂಥ ದೊಡ್ಡ ದೊಡ್ಡ ಕನ್ನಡಿಗಳನ್ನ ನೀವು ಬಾತ್ರೂಮಲ್ಲಿ ಹಾಕಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಮನೆ ಯಜಮಾನ ಅಂತೂ ಉದ್ಧಾರ ಆಗೋದಿಲ್ಲ. ಯಾಕಂದರೆ ಅವನು ಚೆನ್ನಾಗಿ ದುಡಿತಾನೂ ಇರ್ಬೋದು, ಆದರೆ ಅವನಿಗೆ ಗೊತ್ತಿಲ್ಲದಂಗೆ ಅವನು ಕುಗ್ಗೋಗ್ತಾ ಇರ್ತಾನೆ. ಮುಂದಿನ ದಿನಗಳಲ್ಲಿ ನಿಮಗೆ ನೀವಿವಾಗ ಶ್ರೀಮಂತರಾಗಿರ್ಬೋದು, ಅಥವಾ ಇದ್ದಕ್ಕಿದ್ದಂತೆ ಜೀವನದ ಮಧ್ಯದಲ್ಲಿ ಯಾವತ್ತಾದರೂ ಒಂದಿನ ನಿಮಗೆ ಯಾವುದೋ ಒಂದು ರೀತಿ ಗಂಡಾಂತರಗಳು ಅಥವಾ ಯಾವುದೋ ಒಂದು ಸಮಸ್ಯೆ ಸಿಲುಕಿ ಇರೋದನ್ನೆಲ್ಲ ನೀವು ಕಳ್ಕೊಂಬಿಡ್ಬೋದು. ಅದಕ್ಕೋಸ್ಕರ ನೀವು ಯಾವಾಗಲೂ ಅಷ್ಟೇ ಬಾತ್ರೂಮಲ್ಲಿ ನೀವು ಕನ್ನಡಿನ ಹಾಕಬೇಕು ಅಂದರೆ ದೇಹದ ಅರ್ಧ ಭಾಗ ಅಂದರೆ ಕತ್ತಿನ ಭಾಗ ಅಷ್ಟು ಕಾಣೋಷ್ಟು ಮಾತ್ರ ಕನ್ನಡಿನ ಹಾಕುವಂಥ ಅಭ್ಯಾಸ ಮಾಡಿ. ಯಾಕಂದರೆ ನೀವು ಬಾತ್ರೂಮಲ್ಲಿ ನೀವು ಪೂರ್ಣ ಪ್ರಮಾಣದ ದೇಹ ಕಾಣೋವಂಥ ಕನ್ನಡಿಗಳನ್ನು ಹಾಕಿ ನೀವು ನೋಡಿಕೊಂಡು ನೀವು ಸ್ನಾನ ಮಾಡಿ, ಅಥವಾ ನಿಮ್ಮನ್ನು ನೀವು ನೋಡಿಕೊಂಡು ಪ್ರತಿದಿನ ನೀವು ಕನ್ನಡಿಯಲ್ಲಿ ಸ್ನಾನ ಮಾಡ್ತಿದ್ರೆ ಆದರೆ ಅದರಂಥ ದೊಡ್ಡ ದೋಷ ಯಾವುದೂ ಇರೋದಿಲ್ಲ. ಯಾವಾಗಲೂ ಅಷ್ಟೇ ನಾವು ನಮ್ಮ ದೇಹ ಮತ್ತು ಮನಸ್ಸನ್ನು ನಾವು ಆತ್ಮದ ಜೊತೆ ನಾವು ಜೀವಿಸ್ತಾ ಇರ್ತೀವಿ ಅಂತ ಆತ್ಮದ ಜೊತೆ ನಾವು ಜೀವಿಸೋವಂಥ ಜೊತೇಲಿ ನಾವು ನಮ್ಮನ್ನು ನಾವು ನಗ್ನವಾಗಿ ನೋಡಿಕೊಂಡು, ನಮ್ಮನ್ನು ನಾವು ಲಕ್ಷ್ಮೀ ಸ್ವರೂಪದಲ್ಲಿರೋವಂಥ ಕನ್ನಡಿಲಿ ನಮ್ಮನ್ನು ನಾವು ನಗ್ನವಾಗಿ ನೋಡಿಕೊಂಡಾಗ ಆ ಮನೆಯಲ್ಲಿ ಖಂಡಿತವಾಗ್ಲೂ ಅಭಿವೃದ್ಧಿ ಆಗೋಲ್ಲ. ಯಾವಾಗಲೂ ಕನ್ನಡಿಲಿ ಲಕ್ಷ್ಮಿ ಇರೋದ್ರಿಂದ ನಮ್ಮನ್ನು ನಾವು ಕನ್ನಡಿಲಿ ಯಾವಾಗಲೂ ನಗ್ನವಾಗಿ ನೋಡ್ಕೊಬಾರ್ದು. ಆ ನಗ್ನವಾಗಿ ನೋಡ್ಕೊಂಡಂಥ ಮನೆಗಳಲ್ಲಿ ಅಭಿವೃದ್ಧಿ ಆಗೋದಿಲ್ಲ, ಯಾವುದೇ ರೀತಿ ಶುಭ ಕಾರ್ಯಗಳಾಗೋದಿಲ್ಲ, ಹಣ ಹಣ ಅಂತಸ್ತು ಅನ್ನೋದು ಕೈಗೂಡೋದೇ ಇಲ್ಲ. ಆ ಮನೇಲಿ ಯಾವಾಗ್ಲೂ ಕಿರಿಕಿರುತ್ತೆ, ಮಾನಸಿಕವಾಗಿ ಅಶಾಂತಿ ಇರುತ್ತೆ, ನೆಮ್ಮದಿ ಇಲ್ಲದ ಜೀವನ ಆಗುತ್ತೆ. ಹೌದು, ನೀವು ಅನ್ಕೊಬೋದು ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಲ್ಲಿದೆ, ಅವರೆಲ್ಲ ಚೆನ್ನಾಗೇ ಇದಾರಲ್ಲ ಅಂತ ಅನ್ಕೊಬೋದು. ಆದರೆ ಅವರು ಈ ಜನ್ಮದಲ್ಲಿ ಮಾಡಿದಂಥ ಕರ್ಮ ಮುಂದಿನ ಜನ್ಮಕ್ಕೆ ಅದು ಅನ್ವಯಿಸುತ್ತೆ. ನಾವು ಮಾಡಿದಂಥ ಕರ್ಮ ಯಾವಾಗ್ಲೂ ನಮ್ಮ ಬೆನ್ನೆ ನಮಗೆ ಬೆನ್ನು ಕಾಣಿಸ್ತಲೇ ಇರ್ಬೋದು, ಆದರೆ ನಾವು ಮಾಡಿದಂಥ ಕರ್ಮ ನಮ್ಮ ಬೆನ್ನಿಂದೇ ಇರುತ್ತೆ. ಅದು ಈ ಜನ್ಮದಲ್ದಿದ್ರೂ ಮುಂದಿನ ಜನ್ಮಕ್ಕೆ ಅದು ಟ್ರಾನ್ಸ್ಫರ್ ಆಗಿ ಮುಂದಿನ ಜನ್ಮಗಳಲ್ಲಿ ನಾವು ಅಂಗವಿಕಲರಾಗಿ ಹುಟ್ಬೋದು, ಅಥವಾ ದೇಹದಲ್ಲಿ ಮಾರಣಾಂತಿಕ ಕಾಯಿಲೆಗಳು ಬರ್ಬೋದು, ಕುಷ್ಠರೋಗ ಬರ್ಬೋದು, ಕ್ಯಾನ್ಸರ್ ಬರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಂಗೆ ಅದು ವಿಚಿತ್ರವಾದ ಕಾಯಿಲೆಗಳಿಂದ ನಾವು ನರಳೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೋಸ್ಕರ ನೀವು ಬಾತ್ರೂಮಲ್ಲಿರೋ ಅಂಥ ಕನ್ನಡಿಗಳು ಯಾವಾಗ್ಲೂ ನಮ್ಮ ಕತ್ತಿನ ಭಾಗ ಅಷ್ಟೇ, ಅಷ್ಟನ್ನು ಮಾತ್ರ ನೋಡ್ಕೊಳ್ಳೋ ಅಂಥದ್ದನ್ನ ಇಡಬೇಕು. ಅಕಸ್ಮಾತ್ ಹಿಡ್ದಿದ್ರೂ ಒಳ್ಳೆಯದು, ಇಡಲೇಬೇಕು ಅಂತ ಅನಿವಾರ್ಯತೆ ಇದ್ದರೆ ಖಂಡಿತವಾಗ್ಲೂ ಅದನ್ನು ಇಟ್ಕೊಳ್ಳಿ. ನೋಡಿ, ಕನ್ನಡಿ ಇಡಲು ಪೂರ್ವ ಮತ್ತು ಉತ್ತರ ದಿಕ್ಕುಗಳನ್ನು ಮಂಗಳಕರ ಉತ್ತರ ದಿಕ್ಕು ಎಂದು ಕರೆಯುತ್ತಾರೆ. ಉತ್ತರ ದಿಕ್ಕು ಮತ್ತು ಸಂಪತ್ತಿನ ದೇವರಾದ ಕುಬೇರನ ಕೇಂದ್ರವಾಗಿದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತದೆ. ಈ ಪರಿಹಾರವನ್ನು ಮಾಡುವುದರಿಂದ ವ್ಯಾಪಾರದಲ್ಲಿ ಸಮೃದ್ಧಿಯನ್ನು ತರುತ್ತದೆ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಕನ್ನಡಿಗಳನ್ನ ಈ ದಿಕ್ಕಲ್ಲಿ ಮಾತ್ರ ಇಟ್ಟಾಗ ನಿಮಗೆ ಅಭಿವೃದ್ಧಿ ಅಥವಾ ಹಣಕಾಸು ಚೆನ್ನಾಗಿ ಒದಗಬೇಕು ಅಂದರೆ ಈ ರೀತಿ ನೀವು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಈ ರೀತಿ ನೀವು ಕನ್ನಡಿಗಳನ್ನ ನಿಮ್ಮ ಮನೆಯಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಿಮಗೆ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ ಸ್ನೇಹಿತರೆ, ನನಗೆ ಗೊತ್ತು ಇದೆಲ್ಲ ನಾನೇನು ವಾಸ್ತುನ ಓದಿದ್ದೀನಿ ಅಂತ ಏನಿಲ್ಲ, ನಾನೇನು ಅಳವಡಿಸ್ಕೊಂಡು ನನಗೆ ಗೊತ್ತಿಲ್ಲ ಇದು ಯಾವ ರೀತಿ ಇರುತ್ತೆ ಏನು ಅಂತ. ಅಂದರೆ ಇದನ್ನು ನನಗೆ ಯಾರಾದರೂ ಒಬ್ಬರು ಹೇಳ್ದಾಗ ನಾವು ಅದನ್ನು ರೂಢಿಸ್ಕೊಂಡಾಗ ಅದರಿಂದ ನಮಗೆ ಒಳ್ಳೆಯದಾದಾಗ ಅದನ್ನು ನಾವು ಫಾಲೋ ಮಾಡಬೇಕು ಅನ್ನೋ ಉದ್ದೇಶದಿಂದ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳು ನಮಗೆ ಗೊತ್ತಿಲ್ಲದಂಗೆ ನಾವು ಮಾಡಿಕೊಂಡು ನಮಗೇನು ದೇವ್ರು ಒಳ್ಳೇದು ಮಾಡಿಲ್ಲ ಮಾಡಿಲ್ಲ ಅಂತ ನಾವು ಅಂದ್ಕೊತಾ ಇರ್ತೀವಿ. ಅದಕ್ಕೋಸ್ಕರ ನಾವು ಮಾಡೋಂಥ ಚಿಕ್ಕ ಪುಟ್ಟಗಳನ್ನ ಒಂದೊಂದೊಂದೊಂದನ್ನು ನಾವು ಸರಿ ಮಾಡ್ಕೊಳ್ತಾ ಹೋದಂತೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಅಷ್ಟೇ ದೇವರ ಸಾನ್ನಿಧ್ಯ ಅನ್ನೋದು ಅಭಿವೃದ್ಧಿ ಆಗೋದಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ. ಇದನ್ನು ನಾನು ಎಲ್ಲೋ ಒಂದು ಕಡೆ ಓದಿದ್ದು, ನಾನು ತಿಳ್ಕೊಂಡಿರೋಂಥ ವಿಚಾರನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಒಳ್ಳೆಯ ವಿಚಾರನ ಯಾರೇ ಹೇಳಿ ಅದನ್ನು ನಾವು ತಿಳ್ವಡ್ಕೊ ತಿಳಿಸ್ಕೊಂಡು ತಿಳ್ಕೊಂಡು ಅದನ್ನು ನಾವು ಅಳವಡಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.